ಆಳಂದ ತಾಲೂಕು ಕ್ಷೇತ್ರ ಮಾದನ ಹಿಪ್ಪರಗೆಲ್ಲಿ, ಗುಲ್ಬರ್ಗ ಜಿಲ್ಲಾ ಆಳಂದ ತಾಲೂಕು ಕ್ಷೇತ್ರ ಮಾದನ ಹಿಪ್ಪರಗೆ. ಸುತ್ತಾತ್ಮರದ ಕಟ್ಟವರ ಮನೆಯಲ್ಲಿ ಸುತ್ತ ಚಂದ್ರನೆಂದು ಉದಿಸಿದಿರಿ. ಸುತ್ತಾತ್ಮರದ ಕಟ್ಟವರ ಮನೆಯಲ್ಲಿ ಸುತ್ತ ಚಂದ್ರನೆಂದು ಉದಿಸಿದಿರಿ.
ಈ ಮಾದನ ಹಿಪ್ಪರಿಗೆಯಲ್ಲಿ ಸತತವಾಗಿ ದಿನಾಂಕ ಹನ್ನೆರಡು ಎರಡು ತೊಂಬತ್ತೆರಡರಿಂದ ದಿನಾಂಕ ಹದಿನೇಳು ಎರಡು ತೊಂಬತ್ತೆರಡರವರೆಗೆ ಆರು ದಿವಸಗಳ ಈ ಶರಣರ ಅನುಭವ ಮಂಟಪದ ಮಹಾಮಂಗಲದ ಒಂದು ಉತ್ಸವ ಇವತ್ತ ಇಲ್ಲಿ ಜರುಗ್ತಾ ಇದೆ. ಶರೀರಧಾರಿಗಳಾಗಿ ಆಗಮಿಸಿದಂಥ ಸಿದ್ಧ ಪುರುಷರ, ಸಿದ್ಧ ಮುನಿಗಳ ವೃಂದದ ಅಡಿದಾವರೆಗಳಲ್ಲಿ ಅನಂತ ಕೋಟಿ ಸಾಷ್ಟಾಂಗ ನಮನಗಳನ್ನು ಸಲ್ಲಿಸಿ ಇವತ್ತಿನ ಪೂಜ್ಯರ ಮೌನ ಮುನಿ ಶಿವಶರಣಾನಂದ ಸಾಧು ಮಹಾರಾಜರವರ ಒಂದು ಅಡ್ಡ ಪಲ್ಲಕ್ಕಿ ಜರುಗ್ತಾ ಇತ್ತು. ಆ ಜರುಗುವ ಸಮಯದಲ್ಲಿ ಪೂಜ್ಯರು ತಮ್ಮ ವಾಸಸ್ಥಾನದಲ್ಲಿ ಆಗಮಿಸಿದ್ದಾಗ ನನಗೆ ಇವತ್ತಿನ ದಿವಸ ಈ ಅಡ್ಡ ಪಲ್ಲಕ್ಕಿಯ ಮಹೋತ್ಸವಕ್ಕೆ ಇನ್ನೊಬ್ಬ ಮಹಾ ಸತ್ಪುರುಷರು ಆಗಮಿಸಿದ್ದಾರೆ, ಅವರ ಆಶೀರ್ವಾದ ನಿಮ್ಮೆಲ್ಲರಿಗೂ ಸಿಕ್ಕಿದೆ ಅಂತ ಅವರು ಆಶೀರ್ವದಿಸಿದರು. ಆದರೆ ಆ ಮಹಾತ್ಮರ ಹೆಸರು ಪೂಜ್ಯರು ಆಶೀರ್ವಚನದಲ್ಲಿ ತಮ್ಮೆಲ್ಲರಿಗೂ ತಿಳಿಪಡಿಸ್ತಾ ಇದ್ದಾರೆ. ಮಾಲಾರ್ಪಣೆ ಹೇಳಿದಂತ ಪರಮ ಪೂಜ್ಯ ಶರಣಗೊಂಡ
ಸಮ್ಮಿಲನ, ಆತ್ಮ ಪರಮಾತ್ಮರ ಸಮ್ಮಿಲನ. ಇವತ್ತಿನ ದೃಶ್ಯವನ್ನು ಕಂಡಾಗ ಭಕ್ತ ಕುಂಬಾರನ ಭಕ್ತಿಯ ನೆನಪಾಗುತ್ತದೆ. ವಿಠ್ಠಲನ ನಾಮಸ್ಮರಣೆಯಲ್ಲಿ ಅಡಗಿದ ಕುಂಬಾರ ಕೆಸರು ತುಳಿಯುತ್ತೇನೆಂಬ ಪ್ರಜ್ಞೆ ಇಲ್ಲದೆ ದೇವಭಾವದಲ್ಲಿ ವಿಠ್ಠಲನ ಸ್ಮರಣೆಯಲ್ಲಿ ಕೆಸರಿನಲ್ಲಿ ಬಂದ ಕೂಸು ಸಹಿತ ತುಳಿದ ದೃಶ್ಯ ಪೂಜ್ಯ ಅಪ್ಪ ಅವರ ಪಲ್ಲಕ್ಕಿ ಉತ್ಸವದ ಮುಂದೆ ಇಂದೆಲ್ಲ ಮಾದನ ಹಿಪ್ಪರಗಿಯ ಸದ್ಭಕ್ತರು ಆನಂದವನ್ನ ಕುಣಿದು ಕುಣಿದು ಪ್ರಕಟಿಸಿದರು.
ಕೊಂಡವರು ಯಾರು ಅಂದ್ರ ಇಲ್ಲಿ ಇಪ್ಪತ್ತೆರಡು ಜನರು ಏನು ಒಂದು ಸಾಧನೆ ಮಾಡಿದಂತ ಏನು ಒಂದು ಸಾಧಕರದಾರ, ಕ್ರಿಯೆ ಮಾಡಿದಂತ ಅವರಿಗೆ ಒಂದು ನಿಯಮ ಹೇಳಿಕೊಟ್ಟಿದ್ರು ಪೂಜ್ಯರು. ಆ ನಿಯಮ ಇವತ್ತಿಂದಲ್ಲ, ಸಾಧಾರಣ ಎರಡು ಎರಡೂವರೆ ವರ್ಷಗಳಿಂದ ಅದು ಆ ನಿಯಮ ಅವರು ಮಾಡ್ತಾ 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 ಅವರು ಬಂದಾರ ಪೂಜ್ಯರು. ಇದು ನಾವು ಮಹತ್ವವಾಗಿ ತಿಳಿಬೇಕಾಗಿದೆ. ಪೂಜ್ಯರ ಒಂದು ಉದ್ಗಾರದ ಇವತ್ತ ಏನಪ್ಪಾ, ನಾ ಹೇಳಿದಂತ ಒಂದು ನಿಯಮವನ್ನು ನೀವು ಪಾಲಿಸ್ಕೊಂಡು ಬಂದ್ರಿ, ಆದ್ರ ನನ್ನ ಪರೀಕ್ಷೆಯಲ್ಲಿ ನೀವು ಪಾಸ್ ಆಗಿರಿ ಅಂತ ಹೇಳಿ ಅವರಿಗೆ ಆಶೀರ್ವಾದ ಮಾಡಿದ್ರು.
ನಾವು ಕಾಣ್ತೀವಿ ಅಂತ ಕೇಳಿದರ ಮಾದನ ಹಿಪ್ಪಿರಿಯೊಳಗ ಆ ಭಕ್ತಿಯನ್ನು ನಾವು ಕಾಣ್ತೀವಿ. ಯಾಕಂತ ಕೇಳಿದ್ರೆ ಯಾರೋ ಏನೋ ಅನುಭವದು, ಆದ್ರೆ ನನ್ನ ವ್ಯಕ್ತಿ ವಿಷಯವಾಗಿ ನಿಜವಾಗಿ ಮೊನ್ನೆ ಹೇಳಿದ್ನ ಇದು ಹೆಂಗೈತಿ ಅಂತ ಕೇಳಿದ್ರ ಬಸವ ಕಲ್ಯಾಣ ಶಿವನ ಕಲ್ಯಾಣ ಅಂದಾಗ ಇದೆಲ್ಲ ಬಸವನ ಭಕ್ತರ ಒಂದು ಕಲ್ಯಾಣ ಐತಿ ಅಂತ ನನಗಸ್ತೈತಿ. ಇದೇ ರೀತಿಯಾಗಿ ಆ ಸದ್ಗುರು ಇವರೆಲ್ಲರಿಗೂ ಇದೇ ರೀತಿ ನಡಿಬೇಕು. ಬರೀ ಈಗಟ ಮಾಡಿ ಮುಂದೆ ಭಕ್ತಿಯನ್ನ ಸದ್ಗುರು ಮೌನ ಯೋಗಿ ರಾಜೇಂದ್ರ ಶಿವಯೋಗಿಗಳು ಇವರೆಲ್ಲರಿಗೂ ಕೊಟ್ಟ ಕಾಪಾಡಲಿ ಅಂತ ಹೇಳಿ ನಾನು ಎರಡು ವಾಕ್ಪುಷ್ಪಗಳನ್ನು ಶ್ರೀ ಗುರು ಚರಣಕ್ಕೆ ಅರ್ಪಿಸಿ ಮುಕ್ತಾಯ ಮಾಡುವ. ಓಂ ಶಾಂತಿ.
ಎರಡು ರೂಪಾಯಿ ಕೊಡ್ತಾರೆ. ಕಸ್ತೂರ್ಬಾಯಿ ಕಾಳೆ ಐದು ರೂಪಾಯಿ, ಪ್ರಭು ನಾಗಪ್ಪ ವಡ್ಡರ್ ಅಜ್ಜಿಯವರಿಗೆ ಐದು ರೂಪಾಯಿ, ಆನಂದರಾವ್ ಆಳಂದ್ ಐದು ರೂಪಾಯಿ, ಶಿವಶರಣಪ್ಪ ಈಗಲ್ ಇಚಲಕರಂಜಿ ಇವರ ಹನ್ನೊಂದು ರೂಪಾಯಿ, ನಾಗ ಲಕ್ಷ್ಮಣ ಗೊಂದಲಿ ಚಿಂಚೋಳಿ ಐದು ರೂಪಾಯಿ, ಗೋಪಾಲ್ ಗೊಂದಲಿ ಚಿಂಚೋಳಿ ಐದು ರೂಪಾಯಿ, ಮಹಾಲಿಂಗಪ್ಪ ಗೋಕಾಕ್ ಹನ್ನೊಂದು ರೂಪಾಯಿ, ಮಲ್ಲಿಕಾರ್ಜುನ್ ನಡಿಗೇರಿ ತೆಲಗೇರ ಅವರು ಐದು ರೂಪಾಯಿ, ಶಿವಪುತ್ರಪ್ಪ ಐದು ರೂಪಾಯಿ, ಕಲ್ಲೂರ್ಗಿ ಐದು ರೂಪಾಯಿ, ಶಾಂತಮಲ್ಲಪ್ಪ ಚಂದ್ರಶೇಖರ್ ದೂಪಾರ್ ಐದು ರೂಪಾಯಿ, ಸಾತಲಿಂಗ ಶಿವಪಾಲಪ್ಪ ಶಿವಶರಣಪ್ಪ ಸಾವಳಗಿ ಹನ್ನೊಂದು ರೂಪಾಯಿ, ರಾಚಪ್ಪ ಅಬ್ಬಿ ಮಾಸ್ತರ್ ಹನ್ನೊಂದು ರೂಪಾಯಿ, ಕಲ್ಲಪ್ಪ ಬಡದಾವಿ ಬೋಸ್ಗ ಎರಡು ರೂಪಾಯಿ, ಶಾಂತಾಬಾಯಿ ನಡಿಗೇರಿ ಬೋಸ್ಗ ಎರಡು ರೂಪಾಯಿ, ಖಂಡಪ್ಪ ಶಿವಲಿಂಗಪ್ಪ ರಾಣೆ ಹತ್ತು ರೂಪಾಯಿ, ಎ ಎಂ ಸಿದ್ದಪ್ಪ ಬಕ್ರೆ ಅಂಟಾದ್ ಐದು ರೂಪಾಯಿ, ಚಿದಾನಂದ ಐದು ರೂಪಾಯಿ, ಭೀಮಣ್ಣಪ್ಪ ಈರಣ್ಣಪ್ಪ ಒಂದು ರೂಪಾಯಿ.
ಸೈರಂತರಗಳೆಲ್ಲರ ಸಹಜವಾದ ವಸ್ತು ವೇತ ಔಷಧವ ಕಂಡು ಶಿವಾನುಭವ ಇತ್ತರಾಗಿ ನಿಲ್ಲಿಸಿರುವಂತ ಸಾಧು ಬಂದ ಸಿದ್ಧರು ಬಂದರ ನೋಡ ನೋಡ, ಸಿದ್ಧರ ಸಿದ್ಧರ ಸಮೂಹ ನೋಡ ನೋಡ, ಸಾಧುರ ಸಮೂಹ ನೋಡ ನೋಡ, ಶರಣರ ಸಮೂಹ ನೋಡ ನೋಡ, ಸಿದ್ಧಲಿಂಗರ ನೋಡ ನೋಡ, ಸದಾನಂದರ ನೋಡ ನೋಡ, ನಿತ್ಯಾನಂದರ ನೋಡ ನೋಡ, ಸಿದ್ಧಾರೂಢರ ನೋಡ ನೋಡ, ಕೃಷ್ಣಾಭೂತರ ನೋಡ ನೋಡ, ನಮಗೆ ನೋಡ್ತರ ನೋಡ ನೋಡ, ಸಿದ್ಧಲಿಂಗರ ನೋಡ ನೋಡ, ಸದಾನಂದರ ನೋಡ ನೋಡ, ನಾಗಲಿಂಗರ ನೋಡ ನೋಡ. ಶ್ರೀ ಸಿದ್ಧಾರೂಢ ವೀರಭದ್ರಪ್ಪ ಅಲ್ಲೇಮಾರ, ಶ್ರೀ ಹೂವಣ್ಣಪ್ಪ ಭಕ್ರೆ, ಶ್ರೀ ಶಾಂತಮಲ್ಲಪ್ಪ ಸಿದ್ದಪ್ಪ ಕವಳೆ. ಇಲ್ಲಿ ಬೆಳೆದೆ ಮೊದಲ ಮುಧೋಳದಲ್ಲಿ ಬೆಳಕಿಗೆ ಬಂದೆ. ಇದು ಇಲ್ಲಿ ಏನು ಬೆಳೀತು? ಇಲ್ಲಿ ಇದು ಬೆಳೀತು. ಏನು ಬೆಳೀತು? ಇದು ಬೆಳೀತು. ನಾ ಬೆಳೆದಿದ್ದು
ಮುಧೋಳದಲ್ಲಿ. ನಾ ಬ್ಯಾರೆ, ಇದು ಬ್ಯಾರೆ. ನಾ ಬೆಳೆದಿದ್ದು ನಿಮ್ಮ ದೃಷ್ಟಿಯಲ್ಲಿ, ಇದು ಬೆಳೆದದ, ಇದು ಬೆಳೆದದ. ನಾ ಬೆಳೆದಿದ್ದು ಮುಧೋಳದಲ್ಲಿ. ನಾ ಮುಧೋಳದಲ್ಲಿ ಯಾಕೆ ಬೆಳೆದ ಅಂತ ಕೇಳಿದ್ರೆ, ನಾ ಬೆಳೆದಿದ್ದು ಮುಧೋಳದಲ್ಲಿ, ಇದು ಬೆಳೆದಿದ್ದು ಹಿಪ್ಪರಿಗೆಯಲ್ಲಿ. ಮುಧೋಳದಲ್ಲಿ ಬೆಳಿಬೇಕಾದ್ರೆ ಇದಕ್ಕೆ ಕಾರಣೀಭೂತರು ನಮ್ಮ ಮಂತ್ರಾಲಯ ಅಜ್ಜಿಯವರು ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಈ ಗ್ರಾಮದಲ್ಲಿ ಶರಣರ ವಾಸಸ್ಥಾನದಲ್ಲಿ ತಮ್ಮ ಆಯುಷ್ಯವನ್ನೇ ಶರಣರ ಸೇವೆಯಲ್ಲಿ ನಿರತರಾಗಿ ಸಿದ್ಧಲಿಂಗ ತಾತನವರ ಕರುಣೆಯನ್ನು ಪಡೆದು ಶರಣರ ಸೇವೆಯಲ್ಲಿ ನಿರತರಾಗಿ ಅವರ ಪುರಾಣವನ್ನು, ಅವರ ಇತಿಹಾಸವನ್ನು ಮತ್ತು ಶರಣರ ಅಡ್ಡಪಲ್ಲಕ್ಕಿ ಮತ್ತು ಶರಣರ ರಥೋತ್ಸವ ಇದೆಲ್ಲ ಮಾಡಿ ನೋಡಿ ಆನಂದಪಟ್ಟು ಆ ಸಿದ್ಧಲಿಂಗನಲ್ಲಿ ಬೆಳೆದಂಥವರು ಸಿದ್ದರಾಮ ಶಿವಯೋಗಿಗಳು. ಅವರು ಏನು ಬೆಳೆಸಿದರು ಅಂತ ಕೇಳಿದರೆ, ಒಂದು ದಿವ್ಯವಾದಂತಹ ಸಂಕಲ್ಪ ಬೆಳೆಸಿದರು. ಆ ಸಂಕಲ್ಪವನ್ನು ತಮ್ಮ ಕೊನೆಯ ಹಂತದಲ್ಲಿ ಪೂಜ್ಯ ಅಮ್ಮ ಅವರನ್ನು ಬರಮಾಡಿಕೊಂಡು, ನಾನು ಇದ್ದಿದ್ದಿಲ್ಲ ಆ ಸಮಯಕ್ಕೆ, ಕಲ್ಯಾಣಪ್ಪ ನಿಂಬಾಳ ಈತ ಆ ಸಮಯಕ್ಕಿದ್ದ. ಆವಾಗ ಅಪ್ಪ ಅವರು, ಸಿದ್ದರಾಮ ಅಪ್ಪ ಅವರು ಅಮ್ಮನವರನ್ನು ಕರೆಸಿ ತನ್ನ ಬದಿಯಲ್ಲಿ ಕೂರಿಸಿಕೊಂಡು ಮಧ್ಯಾಹ್ನ ಒಂದು ಗಂಟೆ ಸಮಯ ಆಗಿತ್ತಂತ. ಈ ವಿಷಯ ಕಲ್ಯಾಣಿ ಹೇಳಿದ ವಿಷಯ. ಅಮ್ಮನ ಪಾದಕ್ಕೆ ನಮಸ್ಕರಿಸಿ, ಅಮ್ಮ, ನನ್ನ ಸಂಕಲ್ಪ ಹಾಗೆ ಉಳಿತು, ನಾನು ಹೋಗುವ ದಿವಸ ಸಮೀಪಿಸಿತು ಅಂತ ಕಣ್ಣೊಳಗಿನ ಅಶ್ರುಪಾತ ಧಾರಾಕಾರವಾಗಿ ಮಾಡಿ ಆವಾಗ ಅಮ್ಮನ ಪಾದಕ್ಕೆ ಎರಗಿದರು. ಎರಗಿ ಅಂತಾರೆ ಅಮ್ಮಗೆ, ಅಮ್ಮ, ನನ್ನ ಸಂಕಲ್ಪ ನಿನ್ನ ಒಡಿಯಲ್ಲಿ ನಾನು ಧಾರೆ ಎರಿತಾ ಇದ್ದೀನಿ, ಈ ಸಂಕಲ್ಪ ನೀನು ಒಡಿಯಲ್ಲಿ ತಕ್ಕೊಂಡು ಆ ಸಂಕಲ್ಪ ಪೂರ್ಣ ಮಾಡಮ್ಮ ಅಂತ ಅಮ್ಮ ಅವ್ರನ್ನ ಪ್ರಾರ್ಥಿಸಿಕೊಂಡಾಗ ಅಮ್ಮನವರು ಅಂತಾರೆ, ಈ ಸಂಕಲ್ಪ ಪೂರ್ಣ ಆಗ್ತಕ್ಕಂಥ ಶಕ್ತಿ ನನ್ನಲ್ಲಿ ಇಲ್ಲ. ಮತ್ತು ಇತ್ತಾಗ ಸಂಸಾರ, ಮತ್ತು ಈ ಸಂಕಲ್ಪ ದೊಡ್ಡದು, ಅದು ಹೇಗೆ ಆಗ್ತದೆ ಅಂತ ಕೇಳಿದಾಗ ಅಪ್ಪ ಅವರಂತಾರೆ, ಅಮ್ಮ ನಿನ್ನ ಸಂಸಾರ ದೊಡ್ಡದಿಲ್ಲ, ನಿನ್ನ ಸಂಸಾರ ಚಿಕ್ಕದಲ್ಲ, ನಿನ್ನ ಸಂಸಾರ ಭಾಳ ದೊಡ್ಡದದ, ಮತ್ತು ಈ ಸಂಕಲ್ಪ ನಿನ್ನಿಂದಲೇ ಆಗ್ತದ. ನಿನಗೆ ಮತ್ತೆ ಅವರು ಅಪ್ಪ ಅಂತಾರೆ, ಗುರುಗಳಿಗೆ ಅಪ್ಪ ಅಂತಾರೆ. ಈಗ ನಾವು ನೀವೆಲ್ಲರೂ ಗುರುಗಳಿಗೆ ಏನಂತೇವು? ಅಕ್ಕಲ್ಕೋಟ ಯೂನಿವರ್ಸಿಟಿ ಸರಳಿಲ್ಲ, ಅಕ್ಕಲ್ಕೋಟೆ ಇರ್ತಾವ ಅಂತೇವು ನಾವು. ಗುರುವರೆಗ ಈ ಭಾಗಕ್ಕೆ ಏನ ಅಪ್ಪ ಅವರಾಗಿ ಹೋಗ್ಯಾರ, ಅವ್ರಿಗೆ ನೀನು ಯಾರು ಅಪ್ಪ ಅವರು ಅಂತ ಶಬ್ದದಾಗ ಮಾತಾಡಲ್ಲ. ಏ ಅಕ್ಕಲ್ಕೋಟೆ ಸಾಲರು ಹಿಂಗೆ ಮಾತಾಡ್ತೀರಿ. ಇದು ನನಗೆ ಬಹಳ ದುಃಖ ಅನ್ನಿಸ್ತದೆ. ಯಾಕೆ ಗುರುಗಳಿಗೆ ಯಾವ ಪ್ರಕಾರ ನಾವು ಮಾತಾಡಬೇಕು ಅಂತಕ್ಕಂಥದ್ದು ಕೂಡ ಇನ್ನು ನಿಮ್ಮಲ್ಲಿ ಬಂದಿಲ್ಲ ಅಂತ ಇದು ಹೇಳ್ಬೇಕಾಯ್ತು. ಇದರಲ್ಲಿ ಅವಾಗ ಸಿದ್ದರಾಮಪ್ಪ ಅಪ್ಪ ಅವರಂತಾರೆ, ಅಮ್ಮ ನನ್ನ ಗುರು ಬಹಳ ದೊಡ್ಡವಿದ್ದಾರೆ, ಅವರು ನಿನಗೆ ಪ್ರತ್ಯಕ್ಷ ದರ್ಶನ ಕೊಡ್ತಾರೆ, ಈಗ ಕೊಡ್ತಾ ಬಂದಾರ. ಆದರೂ ಕೂಡ ಈಗ ನಾವು ನೀನು ಕೂತ್ಕೊಂಡು ಯಾವ ಪ್ರಕಾರ ಮಾಡ್ತೀವಿ ಮಾತಾಡ್ತಾ ಇದ್ದೇವಲ್ಲ, ಅದೇ ಪ್ರಕಾರವಾಗಿ ನನ್ನ ಗುರು ನೀನು ಕೂಡ ಮಾತಾಡ್ತಾನಮ್ಮ. ಈ ಸಂಕಲ್ಪ ಒಡಿಯಲ್ಲಿ ತಪ್ಪು ಅಮ್ಮ. ಮತ್ತು ಅದಲ್ಲದೆ ಆದಿಶಕ್ತಿ ನಾ ಗುರುವಿನ ಆರಾಧ್ಯ ದೇವತೆ ಭ್ರಮರಾಂಬಿಕೆಯು ಕೂಡ ನಿನಗೆ ಪ್ರತ್ಯಕ್ಷವಾಗಿ ದಿವ್ಯ ಶರೀರದಿಂದ ಮೂರು ಸಲ ಭೇಟಿ ಕೊಡ್ತಾರಮ್ಮ. ಇದು ನನ್ನ ಮಾತು ಅಸತ್ಯ. ತಮ್ಮ ಒಡೆಯಲ್ಲಿ ಇಟ್ಟುಕೊಂಡರು. ಆ ಸಂಕಲ್ಪದ ಬೀಜವನ್ನು ಬಿತ್ತಿದರು. ಯಾರಲ್ಲಿ? ಶಿವನಲ್ಲಿ. ಆ ಸಂಕಲ್ಪದ ಬೀಜ ಬಿತ್ತಿದರು, ಅದು ಬೀಜ ನಾಟಿತು. ಈಗ ಭೂಮಿಯಲ್ಲಿಯೂ ಕೂಡ ಬೀಜ ಬಿತ್ತಿದಾಗ ಅದು ನಾಟಿ ಎದ್ದಾಗ ಎರಡೆಲೆ ಇರ್ತಾವೆ. ಎರಡೆಲೆ ಇದ್ದಾಗ ಇದು ಗಿಡ ನಾಟಿತು ಅಂತ ನಾವು ಖಾತ್ರಿ ಮಾಡ್ಕೋಬಾರ್ದು.
ಹಂಗೆ ಈ ಭೂಮಿಯಲ್ಲಿ ಆ ಬೀಜವನ್ನು ಬಿತ್ತಿದರು. ಆ ಬೀಜ ಬಿತ್ತಿದ ಬಳಿಕ ನಾಟಿಗೆ ಎತ್ತು. ಈ ನಾಟಿಗೆಗೆ ಅನೇಕ ಹುಳ ಹತ್ತದ ಅಂತ ಮುಖ್ಯವಾಗಿ ಅಂತಾರೆ. ಅವ್ರು ಅಂದಂಗೆ ಇರಬೇಕಾಗ್ತದೆ, ನಾವು ಬೇರೆ ಎಲ್ಲಕ್ಕೆ ಬರೋದಿಲ್ಲ. ಆದ್ರೆ ಇನ್ನು ಮೇಲೆ ಏನು ಪದವಿಲ್ಲ ಅಂತ ಆ ಕೃತಾಯುಗದ ಮಹಾತ್ಮರು ಅಮ್ಮನವರಿಗೆ ತಿಳಿಸಿದರು. ಆ ವಾಣಿಯನ್ನು ಕೇಳಿ ಸಿದ್ಧಲಿಂಗ ತಾತನವರು ಹರುಷಭರಿತರಾದರು ಅಂತ ಅಮ್ಮ ಅವರು ತಿಳಿಸಿದರು. ಪರಮ ಸಂತೋಷದ ಸುದ್ದಿ ಅಂತ ದಿವ್ಯ ಶಕ್ತಿಯನ್ನು ಆ ಅಮ್ಮನವರಲ್ಲಿ ಐತಿ ಅಂತಕ್ಕಂಥದ್ದು ನಾವು ನೀವೆಲ್ಲರೂ ಇವತ್ತಿನ ಮಹತ್ ಕಾರ್ಯದ ಮೂಲಕವಾಗಿ ತಿಳಿಯಬೇಕಾಗ್ಯದ. ಅಲ್ಲಿವರೆಗೂ ಮಾತ್ರ ಕಲ್ಲಮ್ಮ ಕಲ್ಲಮ್ಮ ಅಂತಕ್ಕಂಥ ನಾಮಕರಣ ಇತ್ತು ನಮ್ಮಮ್ಮಗ. ಯಾವಾಗ ಗಿಡ ಹಚ್ಚಿದ ನಂತರ ತಾತನವರು ಆರು ಜನ್ಮದ ಇತಿಹಾಸವನ್ನು ಹೇಳಿದರು. ಆ ಹೇಳುವ ಸಮಯಕ್ಕೆ ಆ ಮಂತ್ರಾಲಯ ದೇವಿಯವರು ಅಹಮದಾಬಾದದಲ್ಲಿ ಅಮ್ಮನು ಆ ತಾತನ ಬದಲಿಗೆ ಇರಕ್ಕೆಮ್ಮ, ನನಗೂ ಕೂಡ ಆ ತಾತನ ಬದಿಯಲ್ಲಿ ನಿನ್ನ ಬದಿಯಲ್ಲಿ ಇರಿಸಿಕೊಳ್ಳಮ್ಮ ಅಂತ ನಾನು ಈ ಪದ್ಯದಲ್ಲಿಯೂ ಕೂಡ ಹಾಡಿದ್ದೀನಿ, ಆ ಆತ್ಮದಲ್ಲಿಯೂ ಕೂಡ ನಾನು ನುಡಿತಾ ಇದ್ದೀನಿ. ಅದಕ್ಕೆ ಮೊನ್ನೆ ಆ ಉಯ್ಯಾಲೆಯ ಸಮಾರಂಭದಾಗ ಮೂಡಟಿಗೆಯಲ್ಲಿ ಈ ಆಶೀರ್ವಾದ ಬೇಡಿದಾಗ ಅಮ್ಮನವರು ನನಗೆ ಆಶೀರ್ವಾದ ಮಾಡಿದರು. ಏನಂತ ಕೇಳಿದರೆ, ನಾನು ನೀನು ಕೂಡಿ ಆ ತಾತನಾದಂಥ ಸಿದ್ಧಲಿಂಗ ತಾತನವ್ರ ಬಳಿ ಚಿರಕಾಲವಾಗಿ ಹಿಂಗಿರ್ತೇವೆ, ಕಾಲ ಮ್ಯಾಗ ಮಾಡೋದು ಬೇಕಿಲ್ಲ, ಯಾವ ಯಾರು ಬೇಕಾಗಿಲ್ಲ. ಆಶೀರ್ವಾದ ಬಲದಿಂದ ಇಡೀ ಜಗತ್ತನ್ನೇ ಅಲ್ಲಾಡಿಸಬಹುದು ಅಂತಕ್ಕಂಥದ್ದು ಶತಸಿದ್ಧವಾಣಿ ಇದು. ಮತ್ತು ಈಗ ನಾನು ಎಲ್ಲಿದ್ದಲ್ಲಿ ಎಲ್ಲಿ ಹೋದಲ್ಲಿ ಕೂಡ ಈ ಜೈ ಜೈಕಾರ ಧ್ವನಿಯನ್ನು ನಾನು ಗರಿತಾ ಇದ್ದೀನಲ್ಲ ಈ ಮಹಾತ್ಮರು, ಇವರೆಲ್ಲರೂ ಕೃತಾಯುಗದಾಗ ತಾತನವರು ಜನ್ಮ ತಾಳಿದಾಗ ಅವರ ಸಾನ್ನಿಧ್ಯದಲ್ಲಿ ಅವರ ಸಮ್ಮೇಳನದಲ್ಲಿ ಇದ್ದಂಥ ಮಹಾತ್ಮರೇ ಇವರೆಲ್ಲರೂ ಅಂತ ನಾನು ಕೈ ಎತ್ತಿ ಹೇಳ್ತಾ ಇದ್ದೀನಿ. ನೀರವರಿಗೆ ಬೆಳಗ್ತದಂತ ಆಶೀರ್ವಾದ ಮಾಡ್ಯಾರ ಅವರು.
ಇದಾವ ಶಕ್ತಿ, ಆ ಇದು ಭಕ್ತಿ. ಹ್ಮ್ ಇವರು ಇಪ್ಪತ್ತೆರಡು ಜನ ಎಲ್ಲಿಗೆ ಬಂದಿದ್ರು? ಮುಧೋಳಕ್ಕೆ ಬಂದಾಗ ಆ ನಿಯಮ ಕೇಳಿದಾಗ ನಿಯಮ ಹೇಳಿದವು ಅಕ್ಕಲಕೋಟದಲ್ಲಿ, ಅದು ಯಾ ಎಲ್ಲಿ ಅಂತ ಗುರುಸ್ಥಾನದಲ್ಲಿ ಆ ನಿಯಮ ಪರಿಪಾಲನೆ ಮಾಡಿದರು ಭಕ್ತಿಯಿಂದ. ಆ ಭಕ್ತಿಯಿಂದ ನಿಯಮ ಪರಿಪಾಲನೆ ಮಾಡಿದ್ದಕ್ಕಾಗಿ ಶಕ್ತಿವಂತರಾದಂಥ ಸಿದ್ಧ ಪುರುಷರೆಲ್ಲರೂ ಈ ಸ್ಥಾನಕ್ಕೆ ಭಕ್ತಿಯ ಶಕ್ತಿ, ಭಕ್ತಿ ಇದ್ದ ಸ್ಥಾನಕ್ಕೆ ಶಕ್ತಿಯಾದಂಥ ಮಹಾತ್ಮರು ಇಲ್ಲಿ ಬಂದು ಇಲ್ಲಿ ಐದು ಆರು ದಿವಸಗಳ ಪರ್ಯಂತರವಾಗಿ ವಾಸ ಮಾಡಿಕೊಂಡು ಇದ್ದದ್ದು ಇದು ಮಾದನ ಹಿಪ್ಪರಿಗೆಯ ಎಲ್ಲ ಜನಾಂಗದ ಎಲ್ಲ ಸಮಾಜದ ಇದು ದೊಡ್ಡ ಭಾಗ್ಯ ಅಂತ ನಾನು ಕೈ ಎತ್ತಿ ಹೇಳ್ತಾ ಇದ್ದೇನೆ. ಇದು ಜಗಕ್ಕೆ ಏನು ಹೇಳಕತ್ತಾರಪ್ಪ ಅಂತ ನಿಮ್ಗೆ ಆಗ್ಬೋದು, ಹಾಗೆ ತಿಳ್ಕೊಬೇಡ್ರಿ, ಹಂಗೆ ತಿಳ್ಕೊಳ್ಳೋದು ತಪ್ಪು. ಹಾಗೆ ಮನ ಯಾವಾಗಲೂ ಉರಿತಾ ಇರಬಾರ್ದು. ಸತ್ಪುರುಷರು ಹೇಳಿದ ವಾಣಿಗೆ ಇದು ಸಿದ್ಧವಾಣಿ, ಸತ್ಯವಾಣಿ ಅಂತ ನಂಬಬೇಕು. ಆ ತಾಯಿ ನಾನು ಚಿಕ್ಕಂದಿನಿಂದ ಆ ತಾಯಿ ಹೇಳಿದ್ದಕ್ಕೆ ನಾನು ಆ ತಾಯಿ ವಾಣಿ ಮ್ಯಾಗ ಭಕ್ತಿ ಇಟ್ಟಿದ್ದಕ್ಕಾಗಿ ಆ ಶಕ್ತಿ ರೂಪಿಯಾದಂಥ ಕೃತಾಯುಗದ ಮಹಾತ್ಮರು ಸಿದ್ಧಲಿಂಗ ತಾತನವರು ಬಂದು ನನಗೆ ಆಶೀರ್ವದಿಸಿದ ಹೊರತಾಗಿ ಭಕ್ತಿ ವಿನ ಶಕ್ತಿ ಬರೆಯಂಗಿಲ್ಲ. ಅದಕ್ಕೆ ಭಕ್ತಿ ಅಂತಕ್ಕಂಥದ್ದು ಬಹಳ ಪ್ರಮುಖವಾದಂಥದ್ದು. ಅವ್ರ ಮಾಮ ಅಮ್ಮನವ್ರು ಹೇಳ್ಯಾರ, ಎಮ್ಮಿನೂರು ಜಡಪ್ಪನವರು ಅಂದ್ರೆ ಕೊಚ್ಚಿ ಒಂದು ಐದು ನಿಮಿಷದಾಗ ಆ ಕಂಬಳಿ ತೆಗೆದು ಬಿಟ್ಟರು. ನೋಡೋದ್ರೊಳಗಾಗಿ ಹಂಪಿ ಪಂಪಾಪತಿ ಗುಡಿ ಮುಂದೆ ತೇರಿನ ಮುಂದೆ ಇದ್ರು ಎಲ್ಲರೂ. ನೋಡಿ, ಇದಾವ ಶಕ್ತಿ. ಸಿದ್ಧ ಪುರುಷರಲ್ಲಿ ಎಂಥ ಶಕ್ತಿ ಇರ್ತಕ್ಕಂಥದ್ದು ನೀವು ತಿಳ್ಕೊತಕ್ಕ. ಸಿದ್ಧರಿಗೆ, ಸಾಧ್ಯರಿಗೆ, ಸತ್ಪುರುಷರಿಗೆ ನೀವು ಲೌಕಿಕ ಕಾಡಬಾರ್ದು. ಯಾವಾಗ ಏನಾಗ್ತೈತಿ ಅನ್ನೋದು ಹೇಳಕ್ ಬರೋದಿಲ್ಲ. ಶಿಶುನಾಳ ಶರೀಫ ಶಿವಯೋಗಿ ಹಂಗ ಎಲ್ಲಿಗೆ ಬಿಟ್ಟ ಎಲ್ಲಿಗೆ ಬಂದ? ಆ ಅದು ಹಿಂದೆ ಎಲ್ಲಿಗೆ ಬಿಟ್ಟ? ಹ್ಞೂ ನೋಡೋದ್ರಾಗ ಹಂಪಿ ಪಂಪಾಪತಿ ದೇವಸ್ಥಾನ ಮುಂದೆ ತೇರು ನಿಂತಾವ, ಹಂಪ ಮುಂದೆ ಪಂಪಾಪತಿ. ಗುಡಿ ಮುಂದೆ ಕುಂತಿದ್ದೇವೆ, ನೋಡಿ ನೋಡೋದ್ರಾಗ ಎಲ್ಲಿಗೆ ತಂದ ನೀವು ಮುದಕ ಅಂದ್ರು. ಹ್ಞೂ ನಾವಿಟ್ಟು ಮಾಡೋದು ನಿಮ್ಮ ಕೈಲ ಮುದಕ ಅಂತಾನೆ. ಬಂದ್ರೆ ಬಂದು ತುಂಬರಿ ಚಿಲ್ಮಿ ಅಂದರು. ಮತ್ತೆ ಇಟ್ಟರು ತಂಬಾಕು ತಗೊಂಡು ಚಿಲ್ಮಿ ತುಂಬಿದ್ರು ಹಾಕಿ.